A N M R ನ್ಯೂಸ್ಗೆ ಸ್ವಾಗತ. ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಸಭೆ. ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆ ಮತ್ತು ಸ್ವಾಭಿಮಾನದ ಸಂರಕ್ಷಣೆಗಾಗಿ ಶೋಷಿತರ ಜಾಗೃತಿಗಾಗಿ ರಾಜ್ಯ ಸಮಾವೇಶವನ್ನು ಜನವರಿ ಇಪ್ಪತ್ತೆಂಟರಂದು ಭಾನುವಾರದಂದು ಚಿತ್ರದುರ್ಗದ ಶ್ರೀ ಬಸವಮೂರ್ತಿ ಮದರ ಚೆನ್ನಯ್ಯ ಪೀಠದ ಪಕ್ಕದ ಮೈದಾನದಲ್ಲಿ ಆಯೋಜಿಸಲಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾವೇಶದಲ್ಲಿ ಭಾಗವಹಿಸಿ ಶೋಷಿತರ ಸಮುದಾಯಗಳ ಬಗ್ಗೆ ಧ್ವನಿ ಎತ್ತಲು ಸಹಕರಿಸಬೇಕೆಂದು ಚಿಂತಾಮಣಿಯ ಕುರುಬರ ಸಂಘದ ರಾಜ್ಯ ನಿರ್ದೇಶಕರಾದ ವೆಂಕಟರಮಣಪ್ಪನವರವರು ಕೋರಿದರು. ಮುಖಂಡ ವೆಂಕಟರಮಣಪ್ಪರವರ ಅಧ್ಯಕ್ಷತೆಯಲ್ಲಿ ಗುರುವಾರದಂದು ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟದ ಪೂರ್ವಭಾವಿ ಸಭೆಯಲ್ಲಿ ಸಮಾವೇಶದ ಪೋಸ್ಟರನ್ನು ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಎಚ್ ಕಾಂತರಾಜ ವರದಿಯನ್ನು ರಾಜ್ಯ ಸರ್ಕಾರವು ಈ ಕೂಡಲೇ ಸ್ವೀಕರಿಸಿ ಸಾರ್ವಜನಿಕರ ಚರ್ಚೆಗೆ ಬಿಟ್ಟು ವರದಿಯನ್ನು ಅಂಗೀಕರಿಸಬೇಕೆಂದು ಹೇಳಿದರು. ಇನ್ನು ಚಿತ್ರದುರ್ಗದಲ್ಲಿ ನಡೆಯಲಿರುವ ಸಮಾವೇಶದಲ್ಲಿ ಜನಪ್ರಿಯ ಧೀಮಂತ ನಾಯಕ, ಶೋಷಿತ ಸಮುದಾಯಗಳ ಧ್ವನಿಯಾದ ಸಿ ಎಂ ಸಿದ್ದರಾಮಯ್ಯನವರು ಭಾಗವಹಿಸಲಿದ್ದಾರೆ. ಸಮಾವೇಶದಲ್ಲಿ ಎಲ್ಲರೂ ಬಂದ್ ಒಂದಾಗಿ ಬನ್ನಿ, ಸಂವಿಧಾನ, ಸಾಮಾಜಿಕ ನ್ಯಾಯ, ಸಹಬಾಳ್ವೆ ಮತ್ತು ಸ್ವಾಭಿಮಾನ ಸಂರಕ್ಷಣೆಗಾಗಿ ರಾಜ್ಯದಾದ್ಯಂತ ಜಾಗೃತಿ ಹೊಂದಿ ಸಂಘಟಿತರಾಗಿ ಐಕ್ಯತೆಯಿಂದ ಹೋರಾಡೋಣ ಬನ್ನಿ ಎಂದು ಅವರು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕುರುಬರ ಸಂಘದ ತಾಲೂಕು ಅಧ್ಯಕ್ಷ ಕಲಂಪಲ್ಲಿ ಮಂಜುನಾಥ್, ದಲಿತ ಮುಖಂಡ ವಿಜಯ ನರಸಿಂಹ, ಜಿ ನಾರಾಯಣಸ್ವಾಮಿ, ಜನಾರ್ದನ್, ಉಮೇಶ್, ಸಂಘದ ಪುಂಗನೂರು ಸಂಘದ ಯಾದವ ಸಂಘದ ಪುಂಗನೂರು ನಾರಾಯಣಸ್ವಾಮಿ, ಬಾಬು ಚಂದ್ರಶೇಖರ್, ಹರೀಶ್, ಮುಜಮ್ಮಿಲ್ ಪಾಷಾ, ನಾರಾಯಣಸ್ವಾಮಿ, ಆಂಜನಪ್ಪ, ಫೋಟೋ ನಾರಾಯಣಪ್ಪ, ಶ್ರೀನಿವಾಸ್, ಸುರೇಶ್, ಆನಂದ್ ಸೇರಿದಂತೆ ಇತರೆ ಸಮುದಾಯದ ಎಲ್ಲ ಮುಖಂಡರು ಮತ್ತಿತರರು ಭಾಗವಹಿಸಿದ್ದರು.
ಒಗ್ಗಟ್ಟಾಗಿರಲೇಬೇಕು. ಯಾಕಂದ್ರೆ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ತುಂಬ ಅವಶ್ಯಕವಾಗಿರುತ್ತದೆ. ಆದ್ದರಿಂದ ದಯವಿಟ್ಟು ಇಪ್ಪತ್ತೆಂಟನೇ ತಾರೀಕು ಚಿತ್ರದುರ್ಗ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಭಾಗವಹಿಸಿ ಯಶಸ್ವಿಗೊಳಿಸುವಾಗಿ ತಮ್ಮಲ್ಲಿ ವಿನಂತಿ.
ಬ್ಯಾಕ್ವರ್ಡ್ ಕ್ಲಾಸಸ್ ಏನಿರ್ತಾರೆ ನಮ್ಮ ತಾಲೂಕಿನಲ್ಲಿ, ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಕಾರ್ಯಕಾರಿ ಸಮಿತಿಗಳನ್ನು ಕರೆದು ಚರ್ಚೆ ಮಾಡೋಣ ಅಂತಕ್ಕಂಥ ವಿಷಯ ಮಾತನಾಡ್ಕೊಂಡ್ವಿ. ಅದರ ಬಗ್ಗೆ ನಮ್ಮ ಅಧ್ಯಕ್ಷ ಸಮ್ಮುಖದಲ್ಲಿ, ಮಂಜುನಾಥ್ನವರ ಅಧ್ಯಕ್ಷತೆಯಲ್ಲಿ ಸೇರಿದ್ವಿ, ಮಾತನಾಡ್ಕೊಂಡ್ವಿ. ಅದರ ಬಗ್ಗೆ ಫಾಲೋ ಅಪ್ ಮಾಡಿ ತಮಗೆಲ್ಲರೂ ಕೂಡ ಕಮ್ಯುನಿಕೇಷನ್ ಮಾಡಿದ್ದಕ್ಕೆ ತಾವೆಲ್ಲರೂ ಕೂಡ ಇವತ್ತು ಬಂದಿದ್ದೀರಾ. ನನಗಂತೂ ಸಂತೋಷ ಆಗ್ತಾ ಇದೆ. ಎಲ್ಲ ಸಮುದಾಯಗಳವರು, ಕಾರ್ಯಕರ್ತರು ಮತ್ತು ಅಧ್ಯಕ್ಷರು, ಕಾರ್ಯಕಾರಿ ಸಮಿತಿಗಳು ಬಂದಿದ್ದೀರಾ. ಇದು ಒಳ್ಳೆ ಸಭೆ ಅಂತ ನಾನು ಅಂದ್ಕೊಳ್ತೀನಿ. ಈ ರೀತಿ ಯಾವುದೇ ಆಗಲಿ, ಏನೇ ಕೆಲಸ ಮಾಡಬೇಕಾದ್ರೆ ಈ ರೀತಿ ಸೇರಿದ್ರೆ, ಚರ್ಚೆ ಮಾಡಿದ್ರೆ ಏನೋ ಒಂದು ರೂಪಕ್ಕೆ ಬರುತ್ತೆ ಅಂತಕ್ಕಂಥ ಮನೋಭಾವನೆ ನನ್ನಲ್ಲಿದೆ. ಭಾಳ ಸಂತೋಷ ಆಗ್ತದೆ ನನಗೆ. ನನಗಂತೂ ಭಾಳ ಸಂತೋಷ ಆಗ್ತದೆ. ಈ ರೀತಿ ಈ ರೀತಿ ಮಾಡಿದ್ರೆ ಒಳ್ಳೇದಾಯಿತು ಅಂತ. ಕಷ್ಟ ಆಗ್ಬೋದು, ಆದರೂ ಚಿಂತೆ ಇಲ್ಲ. ತಾವೆಲ್ಲರೂ ಕೂಡ ಸಂತೋಷವಾಗಿ ಬಂದಿದ್ದೀರಾ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತುಗಳನ್ನು ಮಾತಾಡ್ತೇನೆ. ಇದು ಇದಕ್ಕೆ ರಾಮಚಂದ್ರಪ್ಪನವರು ಅಂತ ಹೇಳ್ಬಿಟ್ಟು ಒಬ್ಬರು ಚೇರ್ಮನ್ ಅಧ್ಯಕ್ಷರಾಗಿದ್ದಾರೆ. ರಾಜ್ಯದ ಮಟ್ಟದಲ್ಲಿ ರಾಮಚಂದ್ರಪ್ಪನವರು ಅಂತಕ್ಕಂಥವರು, ರಾಜ್ಯ ಮಟ್ಟದಲ್ಲಿ ರಾಮಚಂದ್ರಪ್ಪನವರು ಅಧ್ಯಕ್ಷರಾಗಿದ್ದಾರೆ. ಇವರು ಬಹಳ ಶ್ರಮ ಪಟ್ಟು ಈ ಆಯೋಗದಲ್ಲಿ ಏನೇನು ಮಾಡ್ಬೋದು, ಈ ಒಕ್ಕೂಟಕ್ಕೆ ಏನೇನು ಸಹಾಯ ಮಾಡ್ಬೋದು, ಹೇಗೆ ರಚನೆಗಳು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತೇಳಿ ರೂಪುರೇಖೆಗಳನ್ನು ರೂಪಿಸಿ ರಾಮಚಂದ್ರಪ್ಪನವರು ಇದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ಸಮ್ಮುಖದಲ್ಲಿ ಪೂರ್ತಿ ನಮ್ಮ ರಾಜ್ಯಾದ್ಯಂತ ಸುಮಾರು ನಮ್ಮದು ಆರೂವರೆ ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಮುಂದುವರೆದ ಜನಾಂಗ ಇಪ್ಪತ್ತೈದು ಪರ್ಸೆಂಟ್ ಇದ್ದರೆ ಹಿಂದುಳಿದ ಜನಾಂಗ ಎಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಇದಕ್ಕೇನಾದರೂ ಒಂದು ರೂಪುರೇಖೆಗಳನ್ನು ರೂಪಿಸಿ ಏನೇನು ಸವಲತ್ತುಗಳಿದೆ ಸರ್ಕಾರದಿಂದ ಅವೆಲ್ಲವೂ ಕೂಡ ನಾವು ಅನುಕೂಲ ಮಾಡ್ಕೋಬೇಕು ಅಂತ ಹೇಳ್ತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಆಯೋಗವನ್ನು ರಚನೆ ಮಾಡಿ ರಾಮಚಂದ್ರಪ್ಪನವರು ಅಧ್ಯಕ್ಷರಾಗಿದ್ದಾರೆ. ಇವರು ಏನೇನು ರೂಪುರೇಖೆಗಳು ರೂಪಿಸ್ಬೋದು, ನಮ್ಮ ಜನಾಂಗಕ್ಕೆ ಏನೇನು ಸವಲತ್ತುಗಳನ್ನ ಕೊಡಿಸ್ಬೋದು ಅಂತಕ್ಕಂಥದ್ದನ್ನು ಆಯೋಗಗಳನ್ನು ಮಾಡೋದಕ್ಕೆ ಆಯೋಗಗಳಿಗೆ ಅಧ್ಯಕ್ಷರನ್ನು ಮಾಡಿ ಸ್ಥಳೀಯವಾಗಿ ಅಲ್ಲಲ್ಲಿ ರಿಪೋರ್ಟ್ ಅಂತ ತಗೊಂಡು ಯಾವ್ಯಾವ ಜನಾಂಗ ಹೆಂಗಿದ್ದಾರೆ ಏನು ಅಂತಕ್ಕಂಥದ್ದನ್ನು ಸ್ಟಡಿ ಮಾಡಿ ಜನಸಂಖ್ಯೆ ಆಧಾರದ ಮೇಲೆ ಆಯೋಗಗಳನ್ನು ರಚನೆ ಮಾಡೋಣ ಅಂತಕ್ಕಂಥದ್ದು ಸುಮಾರು ಏಳೆಂಟು ವರ್ಷಗಳ ಹಿಂದೆನೆ ಜನಸಂಖ್ಯೆ ಗಣತಿಯನ್ನು ಮಾಡಿ ಇಟ್ಟಿದ್ದಾರೆ. ಆ ಜನಸಂಖ್ಯೆ ಗಣತಿ ಆಧಾರದ ಮೇಲೆ ನಮಗಿರ್ತಕ್ಕಂಥ ಸವಲತ್ತುಗಳೇನು, ಸರ್ಕಾರದಿಂದ ಆಗ್ತಕ್ಕಂಥ ಸವಲತ್ತುಗಳು ಏನೇನಿದೆ, ರಿಸರ್ವೇಷನ್ನು ನಮ್ಮ ಸಂವಿಧಾನ ಸಂವಿಧಾನದಲ್ಲಿ ಮಹಾನುಭಾವ ಅಂಬೇಡ್ಕರ್ ಅವರು ಏನೇನು ಇಟ್ಟಿದ್ದಾರೆ, ಹಿಂದುಳಿದ ಜನಾಂಗಕ್ಕೆ ಏನೇನು ಸವಲತ್ತುಗಳಾಗುತ್ತೆ ಅಂತಕ್ಕಂಥದ್ದನ್ನು ಅವರು ಬರೆದಿಟ್ಟಿದ್ದಾರೆ. ಅವುಗಳೆಲ್ಲವೂ ಕೂಡ ಕಾರ್ಯಗತ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಆಯೋಗದ ಉದ್ದೇಶ ಇದು. ಏನಾಗಿದೆ, ಅವ್ರು ಹೇಳ್ದಂಗೆ, ನಮ್ಮ ಜನಾರ್ದನ್ ಅವ್ರು ಹೇಳ್ದಂಗೆ, ಅದೇನು ಹೇಳಿ ತೆಲುಗಿನಲ್ಲಿ ಹೇಳ್ತಾರೆ ಮುಸ್ಕುಲೋ ಗುದ್ಲಾಟ ಅಂತ, ಆ ರೀತಿ ಆಗಿದೆ ಈಗ ಸರ್ಕಾರದಲ್ಲಿ. ಪಾಪ ಸಿದ್ದರಾಮಯ್ಯನವ್ರಿಗೆ ಜನಗಣತಿ ಆಧಾರ ಒಂದು ಕಡೆ ಮಾಡಿಟ್ರು, ಕಾಂತರಾಜ ಆಯೋಗ ಒಂದು ಕಡೆ ಮಾಡಿಟ್ರು, ಇನ್ನೂ ಬೇಕಾದಷ್ಟು ಆಯೋಗಗಳು ಶೋಷಿತ ವರ್ಗಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಒಳಗಡೆನೆ ಇವರು ಅಧಿಕಾರದಲ್ಲಿರುವಾಗ ಇಂಪ್ಲಿಮೆಂಟ್ ಮಾಡಿಬಿಡ್ಬೇಕು ಏನಾದರೂ ಮಾಡಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಏನಾದರೂ ಕ್ಯಾಬಿನೆಟ್ನಲ್ಲಿಟ್ಟು ಪಾಸ್ ಮಾಡೋಣ ಅಂತ ಹೇಳಿ ಹೋದರೆ ನಮ್ಮ ಜನಾರ್ದನ್ ಅವ್ರು ಹೇಳ್ದಂಗೆ ಹಿಂದ್ಗಡೆಯಿಂದ ಅವರಿಗೆ ಎಳೀತಾ ಇದ್ದಾರೆ ಮುಂದುವರೆದ ಜನಾಂಗ ಒಂದು ಕೆಲಸ ಮಾಡ್ತಕ್ಕಂಥದ್ದು. ಆ ಉದ್ದೇಶ ಇಟ್ಕೊಂಡು ಈ ಮಧ್ಯೆ ಸುಮಾರು ನಮ್ಮ ರಾಮಚಂದ್ರಪ್ಪನವರು ಒಂದು ಎರಡು ಮೂರು ತಿಂಗಳಿಂದ ನಮ್ಮ ಚೇರ್ಮನ್ರು ಎಲ್ಲ ಕಡೆ ಪ್ರವಾಸ ಮಾಡಿ ನಮ್ಮನ್ನು ಕೂಡ ನಮ್ಮ ನಮ್ಮ ತಾಲೂಕಿಂದ ನಮ್ಮ ಜಿಲ್ಲೆಯಲ್ಲಿ ಮೊನ್ನೆ ಸಭೆ ಮಾಡಿ ನಮ್ಮನ್ನೆಲ್ಲ ಕರೆಸಿದ್ರು. ಅವ್ರು ಏನೇನು ಮಾಡಬೇಕು ಅಂತ ಹೇಳಿದ್ರು. ಈಗೇನಾಗಿದೆ, ಇವರು ಸ್ವಾಮಿಗಳ ಒಂದು ಸನ್ನಿಧಾನದಲ್ಲಿ, ಸಿದ್ದರಾಮಯ್ಯನವರ ಸನ್ನಿಧಾನದಲ್ಲಿ ಇಪ್ಪತ್ತೆಂಟನೇ ತಾರೀಕು ಒಂದು ಸಭೆಯನ್ನು ಏರ್ಪಾಟು ಮಾಡಿದ್ದಾರೆ ಚಿತ್ರದುರ್ಗದಲ್ಲಿ. ಇದು ಇಲ್ಲಿ ಈಚೆಗೆ ಹಿಂಗೆ ಬಿಟ್ಟರೆ ಆಗೋದಿಲ್ಲ. ಕಾಂತರಾಜ್ ಅವರಿಗೆ ತಕರಾರು ತಗೊಂಬಂದು ಇಟ್ಟಿದ್ದಾರೆ, ಜನಗಣತಿಗೆ ತಕರಾರು ಬಂದು ತಕರಾರು ಇಟ್ಟಿದ್ದಾರೆ. ಸೊ ಮುಂದುವರೆದ ಜನಾಂಗ ಎಪ್ಪತ್ತೈದು ಪರ್ಸೆಂಟ್ ನಾವಿರ್ತಕ್ಕಂಥದ್ದು, ಕಡಿಮೆ ಇರ್ತಕ್ಕಂಥ ಜನಾಂಗ. ಈ ರೀತಿ ರಿಸರ್ವೇಷನ್ ಎಲ್ಲೆಲ್ಲಿ ನಮ್ಗೆ ಸಿಗಬೇಕು ಸಿಗ್ತಾ ಇದೆ. ಯಾವುದೇ ಸಮಾಜ ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಎಲ್ಲ ರಂಗಗಳಲ್ಲೂ ಕೂಡ ನಾವು ಹಿಂದುಳಿದಿದ್ದೀವಿ. ಆ ಉದ್ದೇಶ ಇಟ್ಕೊಂಡು ಆ ಮನಸ್ಸಿನಲ್ಲಿ ನಿಜವಾಗಲೂ ಕೂಡ ಕ್ರೋಢೀಕರಿಸಿ ಸಿದ್ದರಾಮಯ್ಯನವರು ಏನಾದರೂ ಮಾಡಲೇಬೇಕು ಈ ಸಂದರ್ಭದಲ್ಲಿ ಪವರ್ ಇರುವಾಗ ಅಂತ ಹೇಳ್ಬಿಟ್ಟು ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡು ಏನೋ ಪಾಸ್ ಮಾಡೋಣ ಅಂತ ಹೋದರೆ ಅದಕ್ಕೆಲ್ಲ ಕುಂದುಕೊರತೆಗಳು ಎಳಿತಾ ಇದ್ದಾರೆ ಹಿಂದಕ್ಕೆ. ಆ ಉದ್ದೇಶ ಇಟ್ಕೊಂಡು ಏನೇ ಆಗಲಿ ಎಲ್ಲ ಜನಾಂಗವನ್ನು ಸೇರಿಸಿ, ಎಲ್ಲ ಶೋಷಿತ ವರ್ಗಗಳನ್ನು ಸೇರಿಸಿ, ನಮ್ಮ ಜನಸಂಖ್ಯೆಯನ್ನು ತೋರಿಸಿ ಒಂದು ಸಮ್ಮೇಳನ ಮಾಡೋಣ, ಅಲ್ಲಿ ಉದ್ದೇಶಗಳನ್ನು ಕ್ರೋಢೀಕರಿಸೋಣ, ಅಲ್ಲಿ ಅಮೆಂಡ್ಮೆಂಟ್ಸ್ ಪಾಸ್ ಮಾಡೋದಕ್ಕೆ ಏನು ಬೇಕೋ ಏರ್ಪಾಟು ಮಾಡೋಣ, ತೀರ್ಮಾನಗಳನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಚಿತ್ರದುರ್ಗದಲ್ಲಿ ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಒಂದು ಸಭೆಯನ್ನು ಏರ್ಪಾಟು ಮಾಡಿದ್ದಾರೆ. ಉದ್ದೇಶ ಇಷ್ಟೇ, ನಮ್ಮ ಚಿಂತಾಮಣಿ ತಾಲೂಕಿಂದ ಏನಾದರೂ ಮಾಡಿ ಯಶಸ್ವಿ ಮಾಡಬೇಕಂತಕ್ಕಂಥ ಉದ್ದೇಶದಿಂದ ತಮ್ಮನ್ನೆಲ್ಲರೂ ಕೂಡ ಕರೆಸಿದ್ದೀವಿ. ಇದಕ್ಕೆ ಹೇಗೆ ರೂಪುರೇಖೆಗಳನ್ನು ರೂಪಿಸಬೇಕು, ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ರೆ ಈಗಿರ್ತಕ್ಕಂಥ ಸನ್ನಿವೇಶದಲ್ಲಿ ನಾನು ಸಬ್ಜೆಕ್ಟ್ ಬಂದ್ಬಿಡ್ತೀನಿ. ಈಗ ಎಲ್ಲ ಎರಡು ಮೂರು ದಿವಸ ಇದೆ ಅಷ್ಟೇ. ಇಪ್ಪತ್ತೆಂಟನೇ ತಾರೀಕು ಭಾನುವಾರ, ಇನ್ನು ನಾಳೆ ನಾಳಿದ್ದು ಅಷ್ಟೇ. ತಾವೆಲ್ಲರೂ ಕೂಡ ಮನಸ್ಸು ಮಾಡಿ ಬಂದಿದ್ದೀರಾ. ಇದೇ ಯಾವ ರೀತಿ ಸಂತೋಷವಾಗಿ ಯಾವ ರೀತಿ ಬಂದಿದ್ದೀರೋ ಅದೇ ರೀತಿಯಾಗಿ ನಾವು ಕಾರ್ಯ ನಮ್ಮ ಯಶಸ್ವಿ ಆ ಕಾರ್ಯವನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ತೇನೆ. ಅದಕ್ಕೆ ರೂಪುರೇಖೆಗಳನ್ನು ರೂಪಿಸ್ಕೊಂಡು ತಮ್ಮ ಮಟ್ಟದಲ್ಲಿ ಅಧ್ಯಕ್ಷರುಗಳು, ಆ ಜನಾಂಗದ ಆ ಮುಖಂಡರುಗಳು, ಆ ಸಮುದಾಯಗಳ ಮುಖಂಡರು ಏನು ತಾವು ಅಭಿಪ್ರಾಯಗಳನ್ನು ಹೇಳ್ತೀರಿ, ಏನು ಹೇಳ್ತೀರಿ ಅದನ್ನೆಲ್ಲ ಕ್ರೋಢೀಕರಿಸಿ ಒಂದು ರೂಪರೇಖೆ ರೂಪುರೇಖೆಗಳನ್ನು ರೂಪಿಸಿದ್ರೆ ಹೋಗೋದಕ್ಕೆ ನಾನು ಹೇಳ್ಬಿಡ್ತೀನಿ.